ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ಶ್ರೇಷ್ಠನೇ ಕನಿಕಾ ಹಿಂದಿರೋದು, ಕನಿಕಾ ಇಷ್ಟೆಲ್ಲ ಮಾಡೋದಕ್ಕೆ ಮಾಸ್ಟರ್ ಮೈಂಡ್ ಶ್ರೇಷ್ಠ ಅನ್ನೋ ಸತ್ಯ ಭಾಗ್ಯಗೆ ಗೊತ್ತಾಗ್ತದೆಯಾ? ಏನಾಯಿತು, ಏನು ಕತೆ, ಕನಿಕಾಗೆ ಬೆಂಡತ್ತದ ಭಾಗ್ಯ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವ್ರಿಗೆ ನಿಜವಾಗ್ಲೂ ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ತನ್ನ ಸೊಸೆ ಯಾವುದೇ ರೀತಿ ತಪ್ಪು ಮಾಡದೆ ಕೆಲಸ ಕಳ್ಕೊಂಡಿರೋದು, ಅದಕ್ಕಿಂತ ಭಾಗ್ಯಗೆ ಅವಮಾನ ಆಗಿರೋದು, ಕೆಟ್ಟ ಹೆಸರು ಬಂದಿರೋದು, ಇದಕ್ಕೆಲ್ಲ ಕಾರಣ ಖಂಡಿತವಾಗ್ಲೂ ಕನ್ನಿಕಾನ. ಇಲ್ಲಿ ಭಾಗ್ಯ ಕಂಡ್ರೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ಮೇಲೆ ಇಲ್ದೇ ಇರ್ತಕ್ಕಂಥ ಆಪಾದನೆ ಹಾಕಿ ನನ್ನ ಸೊಸೆಯನ್ನು ಕೆಲಸದಿಂದ ತೆಗೆದು ಅವಮಾನ ಮಾಡಿದಾಳೆ. ಯಾವುದೇ ಕಾರಣಕ್ಕೂ ಅವಳಿಗೆ ಪಾಠ ಕಲಿಸದೇ ಇರಬಾರ್ದು, ಅವಳಿಗೆ ಪಾಠ ಕಲಿಸ್ಬೇಕು, ಅವಳು ಮಾಡಿರೋ ತಪ್ಪನ್ನು ಒಪ್ಕೋಬೇಕು, ನಮ್ಮ ಭಾಗ್ಯ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳಿ ಕುಸುಮ ಅವರು ನಿರ್ಧಾರ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಹಿತಾಯಿಂದ ಕನ್ನಿಕಾ ಅಡ್ರೆಸ್ ತಗೋತಾರೆ. ಹೋಟೆಲ್ ಅಡ್ರೆಸ್ ತಗೊಂಡಿದ್ದೆ ಹೋಟೆಲ್ಗೆ ಹೊರಟಿದ್ದಾರೆ ಕುಸುಮ ಅವರು. ಇಲ್ಲಿ ಪೂಜೆ ಯಾವುದೇ ಕಾರಣಕ್ಕೂ ಬೇಡ ಅತ್ತೆ, ಹೋಗೋದು ಒಂದು ಹೋಗಿ ಇನ್ನೊಂದು ಆಗೋದು ಬೇಡ, ಆಲ್ರೆಡಿ ತುಂಬಾ ನಡೆದು ಹೋಗಿದೆ, ಮತ್ತೆ ಭಾಗ್ಯಕ್ಕಂಗೆ ತೊಂದರೆ ಆಗ್ಬೋದು ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಸೊಸೆಗೆ ಅವಮಾನ ಮಾಡಿರೋ ಅವಳನ್ನ ಸುಮ್ಮನೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಹೊರಟು ನಿಂತಿದ್ದಾರೆ. ಜೊತೆಗೆ ಈ ಕಡೆ ಧರ್ಮ ಅಂಕಲ್ನ ಬನ್ನಿ ಹೋಗೋಣ ಅಂತ ಕರೆದ್ರೆ ಎಲ್ಲಿ ಕುಸುಮ ಅಂತ ಕೇಳಿದಾಗ ಅದು ನಮ್ಮ ಭಾಗ್ಯಗೆ ಅವಮಾನ ಮಾಡಿದಾಳಲ್ವಾ, ಆ ಹೋಟೆಲ್ಗೆ ಹೋಗಿ ನ್ಯಾಯ ಕೇಳೋದಕ್ಕೆ ಅಂತಾರೆ. ಬೇಡ ಕುಸುಮ, ನಮಗೆ ಗೊತ್ತಿದೆ ನಮ್ಮ ಭಾಗ್ಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ, ಏನು ನಡಿಬಾರ್ದು ಅದು ನಡೆದು ಹೋಗಿದೆ, ಬಿಟ್ಬಿಡು, ಮೀಡಿಯಾದಲ್ಲೆಲ್ಲ ಬಂದಿದ್ದಾಗಿದೆ, ಇನ್ನೇನು ಮಾಡ್ಕೊಳಕ್ಕಾಗತ್ತೆ, ಸುಮ್ಮನಿರು ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಸುಮ್ಮನಿರುವುದಿಲ್ಲ, ನೀವು ಬರಲ್ಲ ಅಂದರೆ ಪರವಾಗಿಲ್ಲ, ನಾನೇ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೊರಟಾಗ ಬೇಡ, ನೀನು ಒಬ್ಬಳೇ ಹೋಗೋದು ಸರಿ ಬರುವುದಿಲ್ಲ, ಇಲ್ಲ ನಾನು ಕೂಡ ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಪೂಜಾ ಎಷ್ಟೇ ತಡೆದ್ರೂ ಕೂಡ ತಡೆಯೋಕ್ಕಾಗೋದಿಲ್ಲ. ಇತ್ತ ಕಡೆ ಭಾಗ್ಯ ಎಲ್ಲೂ ಕೂಡ ಕೆಲಸ ಸಿಗದೇ ಇದ್ದಾಗ ತಮ್ಮ ಹೋಟೆಲ್ ಮ್ಯಾನೇಜರ್ಗೆ ಕಾಲ್ ಮಾಡ್ತಾರೆ. ಸರ್, ನಾನು ಎಲ್ಲ ಕಡೆ ಕೆಲಸ ಕೇಳ್ತಿದ್ದೀನಿ, ಬಟ್ ಅವ್ರು ಎಲ್ಲೂ ಕೂಡ ಕೆಲಸ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಬಟ್ ರಿಕ್ವೆಸ್ಟ್ ಮಾಡಿಕೊಂಡು ಕೂಡ ಒಪ್ಕೋತಿಲ್ಲ ಅಂದಾಗ ಹೌದು ಭಾಗ್ಯ ಅವರ, ನಿಜವಾಗ್ಲೂ ಇದು ದೊಡ್ಡ ಇಶ್ಯೂ ಆಗಿದೆ, ಎಲ್ಲ ಕಡೆ ಈ ವಿಷಯ ಗೊತ್ತಾಗಿರೋದ್ರಿಂದ ಯಾರೂ ಕೂಡ ನಿಮಗೆ ಕೆಲಸ ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ, ಬಟ್ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ, ನೀವು ಒಳ್ಳೆ ಕೆಲಸಗಾತಿ, ಆದರೆ ಏನು ಮಾಡೋದು, ನಾನು ಏನೂ ಕೂಡ ಮಾಡದೇ ಇರ್ತಕ್ಕಂಥ ಅಸಹಾಯಕ ಪರಿಸ್ಥಿತಿ ಇದೆ, ನೀವು ಇಲ್ಲೇ ಎಲ್ಲ ಎಲ್ಲೇ ಫುಡ್ ಒಂದು ಇಂಡಸ್ಟ್ರಿಗೆ ಹೋದರೂ ನಿಮಗೆ ಕೆಲಸ ಸಿಗೋದಿಲ್ಲ ಅಂತ ಹೇಳ್ತಾರೆ. ಸೊ ನೀವೇ ಯಾವುದಾದ್ರೂ ಕೆಲಸನ ಹೇಳಿ ಅಂದಾಗ ಖಂಡಿತ ನನಗೆ ಯಾವುದಾದ್ರೂ ಕೆಲಸ ಗೊತ್ತಾದರೆ ಖಂಡಿತ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ತಾಂಡವ್ ಮಾಡಿರ್ತಕ್ಕಂಥ ಚಾಲೆಂಜ್ ನೆನಪಾಗ್ತದ. ತಾಂಡವ್ ಗೇಲಿ ಮಾಡಿ ಆಡ್ಕೊಂಡಿದ್ದು, ಇನ್ನು ಒಂಟಿ ಆಗ್ತೀಯಾ, ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಯಾರೂ ನಿಲ್ಲುವುದಿಲ್ಲ, ಎಲ್ಲರೂ ಕೂಡ ನನ್ನ ಹತ್ರ ಬರ್ತಾರೆ, ನೀನು ಒಂಟಿ ಆಗ್ತೀಯ, ಈ ರೀತಿ ಆಗಿಲ್ಲ ಅಂದರೆ ನೀನೇ ಬಂದು ನನ್ನ ಹೆಸರನ್ನ ಚೇಂಜ್ ಮಾಡು ಅಂತ ಹೇಳಿದ್ದು ಎಲ್ಲ ಕೂಡ ನೆನಪು ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಕುಸ್ತೋಗ್ತಿದ್ದಾರೆ. ನನ್ನ ಬಗ್ಗೆ ಯಾರೇ ಹೀಯಾಳಿಸಿ ಮಾತಾಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಕೆಲಸದಲ್ಲೇ ಉತ್ತರ ಕೊಡ್ತದೆ. ಆದರೆ ಇವಾಗ ಏನು ಮಾಡಲಿ, ನನಗೆ ಕೆಲಸನೇ ಸಿಕ್ತಿಲ್ವಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸೋಲನ್ನು ಒಪ್ಕೋಬಾರ್ದು, ನಾನು ಕೆಲಸ ಪಡ್ಕೊಳ್ಳೇಬೇಕು, ಕೆಲಸದಿಂದಾನೇ ಎಲ್ರಿಗೂ ಕೂಡ ಉತ್ತರ ಕೊಡಲೇಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ. ತದನಂತರ ಇಲ್ಲಿ ಪೂಜಾ ಹತ್ರ ಬಂದಿದ್ದೆ, ಅತ್ತೆಯಲ್ಲಿ ಅಂತ ಕೇಳ್ತಿದ್ದಾಗೆ ಅತ್ತೆ ಕನಿಕಾನ ಭೇಟಿ ಮಾಡೋದಕ್ಕೆ ಹೋದರು. ನ್ಯಾಯ ಕೇಳ್ತೀನಿ ನನ್ನ ಸೊಸೆ ಪರವಾಗಿ ಅಂತ ಅಂದಾಗ, ಅಯ್ಯೋ ಅವಳು ಮೊದಲೇ ಸರಿ ಇಲ್ಲ, ಅತ್ತೆ ಮಾವಂಗೆ ಏನು ಮಾಡ್ತಾಳೋ ಏನೋ, ಮೊದಲು ನಡಿ ಅಂತ ಹೇಳಿ ಇವರು ಕೂಡ ಆಟೋದಲ್ಲಿ ಹೊರಟಿದ್ದಾರೆ. ಫೈನಲಿ ಕುಸುಮಾ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಕನಿಕಾ ಆಫೀಸ್ಗೆ ಬಂದದ್ದಾಗಿದೆ. ಈ ಕಡೆ ಕನಿಕಾನ ಭೇಟಿ ಮಾಡಬೇಕು ಅಂತ ಸೆಕ್ಯೂರಿಟಿ ಅವ್ರನ್ನ ಕೇಳ್ತಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಪಾಯಿಂಟ್ಮೆಂಟ್ ಇಲ್ಲದೆ ಭೇಟಿ ಮಾಡೋದಕ್ಕಾಗೋದಿಲ್ಲ, ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಬಂದಿದ್ದಾರೆ ಅಂತ ಹೇಳು, ಕನ್ಯಕಾಗೆ ಬಿಡ್ತಾಳೆ ಅಂತ ಹೇಳ್ತಾರೆ ಕುಸುಮ ಅವರು. ಅದೇ ರೀತಿಯಾಗಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಹೋಗಿದ್ದೆ, ಕನಿಕಾ ಹತ್ರ ಹೋಗಿದ್ದೆ. ಈ ಕಡೆ ಕುಸುಮ ಅನ್ನೋರು ಬಂದಿದ್ದಾರೆ ಮೇಡಮ್ ನಿಮ್ಮನ್ನ ಭೇಟಿ ಆಗೋದಕ್ಕೆ ಅಂದಾಗ, ಹೌದಾ, ಮೊದಲು ಒಳಗಡೆ ಕಳಿಸಿ ಅಂತ ಹೇಳ್ತಾರೆ. ಸರಿ ಆಯಿತು ಹೊರಡಿ ಅಂತದಾಗ ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಬರ್ತಿದ್ರ. Buy one get one off ಅಂತಾರ. ಅತ್ತೆ ಸೊಸೆ ಇಬ್ರು ಕೂಡ ಬಂದ್ರಲ್ಲ, ಭಾಗ್ಯಗೆ ಅವಮಾನ ಮಾಡಬೇಕು ಅಂತ ಅನ್ಕೊಂಡೆ ಮಾಡ್ದೆ, but buy one get one off ಅಂತಾರ. ಈ ಕಡೆ ಅತ್ತೆ ಕುಸುಮ ಕೂಡ ಬರ್ತಿದಾರ, ನಿಮಗೂ ಕೂಡ ಮಾಡ್ತೀನಿ ಬನ್ನಿ ಅಂತ ಹೇಳಿ ಹೊರಗಡೆನೆ ವೆಯ್ಟ್ ಮಾಡ್ತಿದ್ದಾಳೆ. ಈ ಕಡೆ ಏನು ಮೇಡಮ್ ಅವ್ರನ್ನ ಕ್ಯಾಬಿನ್ಗೆ ಕಳಿಸ್ತೀನಿ, ನೀವು ಯಾಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ರ ಅಂತ PA ಕೇಳಿದಾಗ, ಇಲ್ಲ ವೆಯ್ಟ್ ಮಾಡಬೇಕಾಗತ್ತೆ, ವಿಶೇಷ ಅತಿಥಿಗಳು ಬರ್ತಿದ್ದಾರೆ, ಸ್ಪೆಷಲ್ ಗೆಸ್ಟ್ಸ್ ಅಂದರೆ welcome ಮಾಡಲೇಬೇಕಲ್ವಾ ಅಂತ ವೆಯ್ಟ್ ಮಾಡ್ತಿದ್ದಾಗೆ ಈ ಕನ್ಯಕಾ ಅಂತ ಹೇಳಿ ಕುಸುಮ ಅವರು ಮಾತು ಶುರು ಮಾಡ್ತಿದ್ದಾಗೆ, ಹೋ ಬನ್ನಿ ಕುಸುಮ ಅವರು ಅಂತ ಹೇಳ್ತಿದ್ರೆ, ಏನು ಅನ್ಕೊಂಡಿದ್ಯಾ ನೀನು, ನನ್ನ ಸೊಸೆನ ಇಲ್ಲದೆ ಇರೋ ಆಪಾದನೆ ಹಾಕಿ ನಿನ್ನ ಸೀಡ್ಗೋಸ್ಕರ ಅವಳನ್ನ ಕೆಲಸದಿಂದ ತೆಗ್ದಿದ್ಯಲ್ಲ, ಎಷ್ಟು ಸರಿ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತು, ಇದನ್ನೆಲ್ಲ ನೀನು ಬೇಕು ಅಂತಾನೆ ಮಾಡಿರೋದು, ಸುಮ್ಮನೆ ನನ್ನ ಸೊಸೆನ ಕೆಲ್ಸಕ್ಕೆ ಮತ್ತೆ ವಾಪಸ್ ಕರ್ಕೊಂಡ್ರೆ ಸರಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಆಂಟಿ ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ಹೇಗೆ, ಬನ್ನಿ ಕುಸುಮ ಅವರೇ ಕ್ಯಾಬಿನಲ್ಲಿ ಕೂತು ಮಾತಾಡೋಣ ಅಂತ ಕನ್ನಿಕಾ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ನೋಡಿದ್ರ ಇವಳ ದೌಲತ್ತು ಹೇಗೆ ಕೆಳಗಡೆ ಇಳಿದೋಯ್ತು ನನ್ನ ಒಂದೇ ಅವಾಜ್ಗೆ ಅಂತ ಕುಸುಮ ಅವರು ಹೇಳಿದ್ದೆ. ಈ ಕಡೆ ಹೋಗ್ತಿದ್ರೆ ಈ ಕಡೆ ಅಲ್ಲಿ ಕನ್ನಿಕಾ ತನ್ನ ಪಿ ಹತ್ರ ಎಲ್ಲ ಕೂಡ ಸೆಟಪ್ ಆಗಿದ್ಯಾ ಅಂದಾಗ, ಖಂಡಿತ ಮೇಡಮ್ ನೀವು ಹೇಳಿದಾಗ ಎಲ್ಲ ಕೂಡ ಆಗಿದೆ ಅಂತಾರೆ. Because ಇಲ್ಲಿ ಕ್ಯಾಬಿನ್ನಲ್ಲಿ ಕುತ್ಕೊಳ್ಳೋಕೆ ಯಾವ ಸೀಟು ಕೂಡ ಇಲ್ಲ ಕನಿಕಾ ಬಿಟ್ಟು, ಕನಿಕಾ ಸೀಟನ್ನ ಬಿಟ್ಟು. ಈ ಕಡೆ ಕನಿಕಾ ಸೀಟಲ್ಲಿ ಕುತ್ಕೊಂಡಿದ್ದಾಳೆ. ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಬಂದಾಗ ಎಲ್ಲಿ ಕುತ್ಕೊಳ್ಳೋಕೆ ಚೀರೇ ಇಲ್ವಲ್ಲ ಅಂದಾಗ, ನಮ್ಮ ಆಫೀಸಲ್ಲಿ ಕುತ್ಕೊಳ್ಳೋಕೆಲ್ಲ ಚೀರಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕನಿಕಾ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು, ನಾವು ಕುತ್ಕೋಬಾರ್ದು, ನಮ್ಗೆ ಅವಮಾನ ಮಾಡಬೇಕು ಅಂತಾನೆ ಈ ರೀತಿ ಚೇರನ್ನು ತೆಗ್ಸಾಕಿದ್ಯಾ ಅಲ್ವಾ ಅಂತ ಧರ್ಮ ಅಂಕಲ್ ಹೇಳೋದಕ್ಕೆ, ಹೌದು ಎಷ್ಟು ಫಾಸ್ಟಾಗಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳ್ತಿದ್ದಾಳೆ ಕನಿಕಾ. ಜೊತೆಗೆ ಅದನ್ನೆಲ್ಲ ಬಿಟ್ಬಿಡು, ನನ್ನ ಭಾಗ್ಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಸುಮ್ಮನೆ ಇಲ್ದಿರೋ ಆಪಾದನೆ ಹಾಕಿ ಅವಳನ್ನ ಯಾಕೆ ಕೆಲಸದಿಂದ ತೆಗ್ದಿದ್ಯಾ, ಮೊದಲು ನಿನ್ನ ತಪ್ಪನ್ನ ನೀನು ಒಪ್ಕೊಂಡು ಅವಳ ಮೇಲೆ ಇರ್ತಕ್ಕಂಥ ಆಪಾದನೆನ ತೆಗ್ದು ಹಾಕು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ ನೀವು, ಭಾಗ್ಯ ತಪ್ಪು ಮಾಡಿದಾಳೆ, ಅವಳು ಕೆಲಸದಿಂದ ಔಟ್ ಆಗಿದ್ದಾಳೆ ಅಷ್ಟು, ಅದ್ರಲ್ಲಿ ನಂದೇನಿದೆ ಅಂದಾಗ ಸುಮ್ಮನೆ ನಾಟಕ ಮಾಡಬೇಡ, ನನ್ನ ಸೊಸೆ ಏನು ನೀನೇನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಕುಸುಮವ್ರು ಹೇಳ್ತಾರೆ. ಅಷ್ಟರಲ್ಲಿ ಇಡೀ ಆಫೀಸ್ ಮಂದಿ ಅಲ್ಲಿಗೆ ಬರ್ತಾರೆ. ಇವರೆಲ್ಲ ಯಾಕೆ ಬಂದರು ಅಂತ ಕೇಳ್ತಿದ್ದಾಗೆ, ಯಾಕೆ ಅಂದರೆ ಇವ್ರು ಯಾರು ಅಂತ ಗೊತ್ತಿದ್ಯಾ? ನಮ್ಮ ಹೋಟೆಲ್ನಲ್ಲಿ ಭಾಗ್ಯ ಅನ್ನೋರು VIPಗೆ ಫುಡ್ ಕೊಟ್ಟು ಅದರಿಂದ ಎಡವಟ್ಟಾಗಿ ಅವರು ಹಾಸ್ಪಿಟಲೈಸ್ ಆಗಿದ್ರಲ್ವ, ಅವ್ರ ಅತ್ತೆಯವರು. ಅವ್ರು ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳೋಕೆ ಬಂದಿದ್ದಾರೆ ಅಂತ ಹೇಳಿ ಮರ್ಯಾದೆ ತೆಗಿತಿದ್ದಾರೆ. ಎಲ್ಲರೂ ಕೂಡ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ರೆ, ಏನಮ್ಮ ಹೇಳ್ತಿದ್ಯಾ, ನಿನ್ನ ಹತ್ರ ಏನು ಸಾಕ್ಷಿ ಇದೆ ನಮ್ಮ ಭಾಗ್ಯ ತಪ್ಪು ಮಾಡಿದ್ಲು ಅಂತ ಹೇಳೋದಕ್ಕೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಕೂಡ ಬೇಕಾ? ಅವರೇ ತಪ್ಪನ್ನ ಒಪ್ಕೊಂಡಿದಾರಲ್ವ, ಕಳ್ಳಿ ಕಳ್ತನ ಮಾಡಿದೀನಿ ಅಂತ ಒಪ್ಕೊಂಡ್ಮೇಲೆ ಇನ್ನೇನಿದೆ? ತಪ್ಪಿತಸ್ಥರು ತಪ್ಪನ್ನ ಒಪ್ಕೊಂಡಿದ್ದಾಗಿದೆಯಲ್ಲ, ಅದಕ್ಕಿಂತ ಸಾಕ್ಷಿ ಏನ್ ಬೇಕು? ಭಾಗ್ಯನೇ ಸಾಕ್ಷಿ ಅಂತ ಕನಿಕಾ ಹೇಳ್ತಾರೆ. ಇಲ್ಲ, ನನ್ನ ಸೊಸೆ ಯಾವುದೇ ಕಾರಣಕ್ಕೂ ಅಂತ ತಪ್ಪು ಮಾಡೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಇಷ್ಟು ವರ್ಷ ಅವಳ ಕೈಯಲ್ಲೇ ಊಟ ತಿಂತಿರೋದು, ಅವಳು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಯಾವುದೇ ರೀತಿ ತಪ್ಪನ್ನ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ, ಹೌದು ತಪ್ಪು ಮಾಡೋದಿಲ್ಲ, ಎಲ್ಲಿ? ನಿಮ್ಮ ಮನೇಲಿ, ಯಾಕಂದ್ರೆ ನೀವು ಅವ್ರ ಕುಟುಂಬದವರು. ಇಲ್ಲಿರೋರ್ನ ಕಟ್ಕೊಂಡು ಏನಾಗಬೇಕು? ಈಗೇನೋ ಯಾರು VIP ತಿಂದ್ರು, ಅವ್ರ ಹತ್ರ ದುಡ್ಡಿತ್ತು ಉಳ್ಕೊಂಡ್ರು, ಏನಾದ್ರೂ ಸಾಮಾನ್ಯ ಜನ ಎಲ್ಲರೂ ಕೂಡ ತಿಂದಿದ್ರೆ ಏನಾಗಬೇಕಿತ್ತು ಅಂತ ಹೇಳಿ ಹೇಳ್ತಿದ್ರೆ, ಸುಮ್ಮನೆ ನಾಟಕ ಮಾಡಬೇಡ ಕನ್ನಿಕಾ ಅಂತಂದ್ರೆ, ಏನ್ ನಾಟಕ ಮಾಡೋದು, ನಾನು ನಿಜನೇ ಹೇಳ್ತಿದ್ದೀನಿ, ಮೊದಲು ಇಲ್ಲಿಂದ ಹೋಗ್ರಿ ಅಂತ ಹೇಳಿ ಅವಮಾನ ಮಾಡಿ ಹೊರ ದಬ್ಬಿಸ್ತಿದ್ರೆ ಆ ಕಡೆ ಭಾಗ್ಯ ಮತ್ತೆ ಪೂಜಾ ಆಫೀಸ್ಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗೆ, ಹೋ ಇಡೀ ಕುಟುಂಬ ಬೆಟಾಲಮೆ ಬಂದಿದ್ಯಾ, ನಿಮ್ಗೇನ್ ಮಾನ ಮರ್ಯಾದೆನೇ ಇಲ್ವಾ? ಕೆಲ್ಸಕ್ಕೋಸ್ಕರ ಭಿಕ್ಷೆ ಕೇಳ್ಕೊಂಡು ಬಂದಿದ್ರಲ್ಲ, ಏನು ಹೇಳಬೇಕು ನಿಮ್ಮ ಕರ್ಮಕ್ಕೆ, ಹಣೆ ಬರಕ್ಕೆ? ಮಾಡೋ ಕರ್ಮ ಎಲ್ಲ ಮಾಡಿ ಈಗ ಭಿಕ್ಷೆ ಬೇಡ್ಕೊಂಡು ಮರ್ಯಾದೆ ಇಲ್ಲದೆ ಈ ರೀತಿ ಕೇಳ್ತಿದ್ರಲ್ಲ, ಏನು ಹೇಳಬೇಕು ಅಂತಿದ್ದಾಗ ಈ ಕಡೆ ಇಡೀ ಕುಟುಂಬನೇ ಮೂರು ಬಿಟ್ಟು ಫ್ಯಾಮಿಲಿ ಅಂತ ಹೇಳ್ತದೆ, ಈ ಕಡೆ ಮರ್ಯಾದೆ ಬಿಟ್ಟ ಫ್ಯಾಮಿಲಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ರೆಬಲ್ ಆಗಿದೆ. ಈ ಕಡೆ ಕನ್ನಿಕಾಗೆ, ಏ ಕನ್ನಿಕಾ ಮಾತನ್ನ ಹಿಡ್ತಾ ಇದ್ದು ಮಾತಾಡುವ ಅಂತಂದ್ರೆ ಏನು ಹಿಡ್ತಾ ಇದ್ದು ಮಾತಾಡೋದು, ನಿಜನೇ ತಾನೆ ಅಂತ ಹೇಳ್ತಿದ್ದಾಗ ಈ ಕಡೆ ಎಲ್ಲಿರುತ್ತೋ ಸಿಟ್ಟು ಭಾಗ್ಯ. ಈ ಕನ್ನಿಕಾ ಗತ್ಕೆಟ್ ಫ್ಯಾಮಿಲಿ, ಮರ್ಯಾದೆ ಬೆಟ್ ಫ್ಯಾಮಿಲಿ ಎಲ್ಲ ಹೇಳೋದನ್ನ ಕೇಳಿಸ್ಕೊಂಡು ಭಾಗ್ಯ ರೆಬಲ್ ಆಗಿದ್ದೆ, ಸಿಡಿದೆದ್ದು ಕೋಪಾಗ್ನಿಯಲ್ಲಿ ಕೆಂಡಾಮಂಡಲ ಆಗಿದೆ. ಕನ್ನಿಕಾ ಕನ್ನಿಗೆ ರೊಪ್ಪಂತ ಬಾರಿಸ್ತಾರೆ. ಇದೆಲ್ಲದ್ರ ಮುಖಾಂತರ ಈ ಕಡೆ ಭಾಗ್ಯ ಸಿಡಿದೆದ್ದಿದೆ, ಈ ಕಡೆ ಕನ್ನಿಕಾ ಎಂದಿರ್ತಕ್ಕಂಥದ್ದು ಶ್ರೇಷ್ಠ ಅನ್ನೋ ಸತ್ಯವನ್ನ ಕನ್ನಿಕಾ ಹೇಳ್ಬಿಡ್ತಾಳೆ. ಶ್ರೇಷ್ಠ ಅನ್ನೋ ಮಾಸ್ಟರ್ ಮೈಂಡ್ ಇದೆ ಅಂತ ಗೊತ್ತಾಗ್ತಿದ್ದಾಗೆ ಭಾಗ್ಯ ಏನು ಮಾಡಬಹುದು, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.